ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯದ ಹಾಸ್ಟೆಲ್ನಲ್ಲಿ ನಡೆದ ಒಡಿಶಾ ಮೂಲದ ಜಯಶ್ರೀ ನಾಯಕ್ ಎನ್ನುವ ವಿದ್ಯಾರ್ಥಿನಿಯ ಸಾವಿನ ಕುರಿತು ಸಂಪೂರ್ಣ ತನಿಖೆ ನಡೆಸಿ ತಪ್ಪಿತಸ್ಥರನ್ನು ಶಿಕ್ಷೆಗೆ ಗುರಿಪಡಿಸಬೇಕು ಎಂದು ಡಿಎಸ್ಎಸ್ ರಾಜ್ಯ ಸಂಚಾಲಕ ಡಿಜಿ ಸಾಗರ್ ಆಗ್ರಹಿಸಿದರು. kalaburgiಯ ಪತ್ರಿಕಾ ಭವನದಲ್ಲಿ ಕರೆದ ಸುದ್ದಿಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿದ ಅವರು, ಕರ್ನಾಟಕ ಕೇಂದ್ರೀಯ ವಿಶ್ವವಿದ್ಯಾಲಯದಲ್ಲಿ ಬಿಎಸ್ಸಿ ಭೂಗರ್ಭ ವಿಜ್ಞಾನ ಪದವಿ ಅಂತಿಮ ವರ್ಷದಲ್ಲಿ 5ನೇ ಸೆಮಿಸ್ಟರ್ನ ವಿದ್ಯಾರ್ಥಿನಿ ಒಡಿಶಾ ಮೂಲದ ಜಯಶ್ರೀ ನಾಯಕ್ ಎನ್ನುವ ದಲಿತ ವಿದ್ಯಾರ್ಥಿನಿ ಹಾಸ್ಟೆಲ್ನಲ್ಲಿ ಹೆಣವಾಗಿದ್ದಾಳೆ. ಇದು ಆತ್ಮಹತ್ಯೆಯೋ ಅಥವಾ ವ್ಯವಸ್ಥಿತವಾಗಿ ಕೊಲೆ ಮಾಡಿ ಹಾಸ್ಟೆಲ್ ರೂಮ್ನಲ್ಲಿ ಫ್ಯಾನ್ಗೆ ನೇತು ಹಾಕಲಾಗಿದೆಯೋ ಎಂಬುದರ ಕುರಿತು ಸೂಕ್ತ ತನಿಖೆ ನಡೆಯಬೇಕಾಗಿದೆ. ಇದರ ಬಗ್ಗೆ ಪೊಲೀಸರು ಸರಿಯಾದ ತನಿಖೆ ನಡೆಸಿ ತಪ್ಪಿತಸ್ಥರನ್ನು ಶಿಕ್ಷೆಗೆ ಗುರಿಪಡಿಸಬೇಕು. ವಿಶ್ವವಿದ್ಯಾಲಯ ಕುಲಪತಿಯನ್ನು ಒಳಗೊಂಡಂತೆ ಇಡೀ ಆಡಳಿತ ಮಂಡಳಿಯವರು ಇದರ ನೇರ ಹೊಣೆ ಹೊರಬೇಕಾಗುತ್ತದೆ. ಈ ಘಟನೆ ತೀವ್ರವಾಗಿ ನಮ್ಮ ಸಮಿತಿ ಖಂಡಿಸುತ್ತದೆ. ಮೃತ ದಲಿತ ವಿದ್ಯಾರ್ಥಿನಿ ಕುಮಾರಿ ಜಯಶ್ರೀ ನಾಯಕ್ಗೆ ನ್ಯಾಯ ಸಿಗಬೇಕು, ತಪ್ಪಿತಸ್ಥರಿಗೆ ಕಠಿಣ ಶಿಕ್ಷೆ ಆಗಬೇಕು ಎಂದು ಆಗ್ರಹಿಸಿದರು.
ನಮ್ಮ ವಿಶೇಷವಾಗಿ 30/7/2025ರಂದು ಅಲ್ಲಿ ಒಬ್ಬ ಜಯಶ್ರೀ ನಾಯಕ್ ಅಂತಕ್ಕಂಥ ಒಂದು ದಲಿತ ವಿದ್ಯಾರ್ಥಿನಿ ಒಂದು 30/7/2025ರಂದು ಆ ಒಂದು ಹಾಸ್ಟೆಲಲ್ಲಿ ಹೆಣವಾಗಿ ಕಂಡಿರ್ತಕ್ಕಂಥದ್ದು. ಅದು ಸತ್ಯನೋ, ಅದು ಆತ್ಮಹತ್ಯೆನೋ, ಅದು ಕೊಲೆನೋ, ಅಥವಾ ಯಾವ ರೀತಿಯಾಗಿ ಸತ್ತರು ಅಂತಕ್ಕಂಥದ್ದನ್ನು ಕೂಡ ಸರಿಯಾದಂಥ ರೀತಿಯಲ್ಲಿ ತನಿಖೆಯನ್ನು ನಡಿಬೇಕು. ಹಾಗಾಗಿ ತನಿಖೆ ನಡೆದು ತಪ್ಪಿತಸ್ಥರಿಗೆ ಶಿಕ್ಷೆ ನೀಡಬೇಕು. ಅದು ಆತ ಇಲ್ಲ. ಇದರಲ್ಲಿ ವಿಶೇಷವಾಗಿಯೂ ಕೂಡ ಒರಿಸ್ಸಾದಿಂದ ಬಂದಿರತಕ್ಕಂಥ ವಿದ್ಯಾರ್ಥಿನಿ, ಓದಲಿಕ್ಕೆ ಬಂದಿರತಕ್ಕಂಥವ್ರು. ಹಾಗಾಗಿ BScಯಲ್ಲಿ ಭೂಗರ್ಭ ಒಂದು ವಿಷಯದಲ್ಲಿ ಅವರು ಅಭ್ಯಾಸನ ಪಡಿತಕ್ಕಂಥ ಸಂದರ್ಭದಲ್ಲಿ ಅವರ ಜನ್ಮದಿನನೇ ಅವತ್ತಿತ್ತು ಅಂಥೇಳಿ ಕೇಳಿದ್ದೀವಿ. ಅಂಥ ದಿವಸ ಅವರ ಹೆಣವನ್ನು ಕಾಣ್ತು ಅಲ್ಲಿ ಇರ್ತಕ್ಕಂಥ ವಿದ್ಯಾರ್ಥಿಗಳಿಗೆ, ಅಲ್ಲಿ ಇರ್ತಕ್ಕಂಥವರಿಗೆ. ಹಾಗಾಗಿ ಅದು ನಿಜವಾಗಿ ಅಲ್ಲಿ ಇರ್ತಕ್ಕಂಥ ನಿರ್ಲಕ್ಷ್ಯತೆನೇ ಕಾರಣ. ಅಲ್ಲಿ ವೈಸ್ ಚಾನ್ಸಲರ್ ಒಳಗೊಂಡು ಮತ್ತು ಅಲ್ಲಿ ಬಿರಾದರ್ ಅಂತಕ್ಕಂಥ ಕುಲಸಚಿವರು ಮತ್ತು ಕಲ್ಯಾಣದ ಅಧಿಕಾರಿ ಆಗಿರ್ತಕ್ಕಂಥ ಭೂಬಟ್ಟಿಯವರು, ಇವರೆಲ್ಲರೂ ಕೂಡ ನೇರವಾಗಿರ್ತಕ್ಕಂಥ ಹೊಣೆಗಾರರನ್ನಾಗ್ತಾರೆ. ಇಂಥವ್ರು ಎಲ್ಲರಿಗೂ ಕೂಡ ವಿಚಾರಣೆಗೆ ಒಳಪಡಿಸಿ ಅವರಿಗೆ ಯಾರು ತಪ್ಪಿತಸ್ಥರಿದ್ದಾರೋ ಅವರಿಗೆ ಕಠಿಣ ಶಿಕ್ಷೆನ ಸಿಗೋ ರೀತಿಯಲ್ಲಿ ಒಂದು ರಾಜ್ಯ ಸರ್ಕಾರ ಮತ್ತು ಇಲ್ಲಿ ಪೊಲೀಸರ ಗಂಭೀರವಾಗಿರ್ತಕ್ಕಂಥ ಒಂದು ವಿಚಾರನ ಇಲ್ಲಿ ತೆಗೆದುಕೊಂಡು ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಶಿಕ್ಷೆ ಕೊಟ್ಟು ಆ ಒಂದು ಜಯಶ್ರೀ ನಾಯಕ್ ಅಂತಕ್ಕಂಥ ವಿದ್ಯಾರ್ಥಿನಿಗೆ ನ್ಯಾಯ ಸಿಗಬೇಕು ಅಂಥೇಳಿ ನಾವು ಆಗ್ರಹಿಸ್ತಾ ಇದ್ದೀವಿ. ಆ ನ್ಯಾಯ ಸಿಗೋಗ್ರೂ ಕೂಡ ನಾವು ಚಳವಳಿಯನ್ನು ಮಾಡಬೇಕಾಗ್ತದೆ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟನೂ ಪಡ್ತಾ ಇದ್ದೀವಿ. ಬಟ್ಟು ಸತ್ಯನಾರಾಯಣ ಅವರು ಇಡೀ ಯೂನಿವರ್ಸಿಟಿ ವಾತಾವರಣನೇ ಹದಗೆಡಿಸಿದ್ದಾರೆ, ಅಲ್ಲೆಲ್ಲನೂ ಕೂಡ ಹಾಳುಗೆಡಿಸಿದ್ದಾರೆ. ಆ ಅಕಾಡೆಮಿಕ್ ಇಯರ್ ಮತ್ತು ಎಜುಕೇಷನ್ ಅಂತಕ್ಕಂಥ ಪರಿಸರನೇ ಇವತ್ತು ಅಲ್ಲಿ ಮೂರಾ ಬಟ್ಟೆ ಆಗಿದೆ. ಇದು ಕೇಂದ್ರಕ್ಕೆ ಸಂಬಂಧಪಟ್ಟಿರ್ತಕ್ಕಂಥವರಿಗೆ, ರಾಜ್ಯದಲ್ಲಿರ್ತಕ್ಕಂಥವರಿಗೆ ಹಲವಾರು ರೀತಿಯಾಗಿ ನಾವೆಲ್ಲ ಪ್ರಗತಿಪರರು ಸಂಘಟನೆಗಳು ಕಟ್ಕೊಳ್ಳೋದ್ರ ಮುಖಾಂತರ ದೊಡ್ಡದಾಗಿರ್ತಕ್ಕಂಥ ಹೋರಾಟ ಮಾಡಿ ಇದರ ಮೇಲೆ ಬೆಳಕನ್ನು ಚೆಲ್ಲಿದ್ದೀವಿ. ಆದರೂ ಕೂಡ ಇದು ನಿಂತಿಲ್ಲ. ಇದು ನಿಲ್ಲಾರದೆ ಹೋದರೆ ಬಹುತೇಕವಾಗಿ ಅಲ್ಲಿ ಯಾರು ಮಕ್ಕಳನ್ನು ಈಗ ಕಳಿಸಲು ಸಾಧ್ಯ ಆಗೋದಿಲ್ಲ. ಹಾಗಾಗಿ ಇಂಥ ಅನೇಕ ಘಟನೆಗಳು ಇದ್ದಾವೆ. ಇವಾಗ ಅನೇಕ ಘಟನೆಗಳು, ವಿಶೇಷವಾಗಿ ವಿಶ್ವವಿದ್ಯಾಲಯದ SC ST ವಿದ್ಯಾರ್ಥಿಗಳಿಗೆ ಹಿಂದೆ ಕಲ್ಪಿಸಲಾದ ಶೈಕ್ಷಣಿಕ ಸವಲತ್ತುಗಳು ಕೂಡ ಹಣದ ಕೊರತೆ ಇತ್ತು ಅಂತ ನಿಲ್ಲಿಸಿದಾರ. ವಿಶ್ವವಿದ್ಯಾಲಯದ ಸಮಾನ ಅವಕಾಶಗಳು ಕಲ್ಯಾಣ ಘಟಕ SC ST ಅಧ್ಯಕ್ಷರು ನೇಮಕ ಮಾಡುವಾಗ UGC ನಿಯಮಗಳನ್ನು ಉಲ್ಲಂಘನೆ ಮಾಡಿದ್ದಾರೆ. ವಿಶ್ವವಿದ್ಯಾಲಯದ ದಲಿತ ವಿದ್ಯಾರ್ಥಿಗಳನ್ನು ಗುರಿಯಾಗಿಸಿಕೊಂಡು ಕಿರುಕುಳ ನೀಡಲಾಗುತ್ತಿದೆ. ಉದಾಹರಣೆಗೆ, ಹಿಂದೆ ಇದ್ದ ನಂದ್ಯಪ್ಪ ಪಿ ಎಂಬ ಸಂಶೋಧನಾ ವಿದ್ಯಾರ್ಥಿ ಮೇಲೆ ಸ್ವತಃ ವಿಶ್ವವಿದ್ಯಾಲಯವೇ ಸುಳ್ಳು ಪೊಲೀಸ್ ಪ್ರಕರಣ ದಾಖಲಿಸಿದೆ. ಇದು ವಿಶ್ವವಿದ್ಯಾಲಯದ
kalaburgiಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopaedic surgery, plastic surgery, gastro surgery, onco surgery, gynaecology surgery, general medicine, paediatric, neuro surgery, cardiology, haematology, endocrinology, ENT ಮತ್ತು ophthal, general physician, gynaecology, paediatric, family medicine, urology, nephrology, radiology, dialysis, advance ICU ಮತ್ತು ಅಡ್ವಾನ್ಸ್ OT setup, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ 24 ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, Kalaburgi. Phone number 9538786108.